ಇದು 2 HP ಎದಕ್ಕೆ ಕಮರ್ಷಿಯಲ್ ಐತ್ರ, ಮನೆ ಸಂಬಂಧ ಐತ್ರಿ ಸರ್ ಇದು?
ಸರ್, ಇದು ಕಮರ್ಷಿಯಲ್ ಐತಿ.
ಹಾಂ, ಎಷ್ಟು ಬೀಸ್ಬೋದ್ರಿ ಇದ್ರಾಗ?
ಸರ್, ಇದಕ್ಕೆ 18ರಿಂದ 20 ಕೆಜಿ ಬೀಸ್ಬೋದು ಒಂದು ಗಂಟೆ, ಒಂದು ತಾಸು.
ಒಂದು ತಾಸಿಗೆ ರೀ. ನುಚ್ಚ ಗಿಚ್ಚ ಎಲ್ಲ ಮಾಡ್ಬೋದ್ರಿ?
ಹಾಂ, ಹಿಟ್ಟ ನುಚ್ಚ ರವೆ ಎಲ್ಲ ಮಾಡ್ಬೋದು ಸರ್.
ಹಾಂ, ಇದ್ರಾಗ ಎಷ್ಟು ಚೆನ್ನಾಗಿ ಬರ್ತಾವ್ರಿ?
ಇದ್ರಾಗೂ ಆರು ಚಂಗಿ ಬರ್ಬೋದು ಸರ್.
ಹಾಂ, ಏನೇನು ಮಾಡ್ಬೋದು?
ಹಿಟ್ಟ ನುಚ್ಚ ರವೆ ಮಾಡ್ಬೋದು.
ಹಾಂ,
ಇವು 1 ನಂಬರ, 2 ನಂಬರ, 3 ನಂಬರ, ಹಿಂಗೆ ಆರು.
ಅಂದ್ರೆ ಹಿಟ್ಟು ರವೆ ನುಚ್ಚು ಬೇಕಾದ್ರೆ ಮಾಡೋದು.
ಹಾಂ ಹಾಂ ಮಾಡ್ಬೋದು.
ಎಲ್ಲಿ ಹಾಕುದ್ರ ಚೆನ್ನಾಗಿರಿ
ಚಂಗಿ ಸರಿ ಇಲ್ಲಿ ಹಾಕೋದು, ಇಲ್ಲಿ ತೆಗೆದ ಇಲ್ಲಿ ಹಾಕೋದು ಸರ್.
ಹೇಳದ್ರಿ? ಇದು ಬಿಸೋದಕ್ಕೆ ಇದಕ್ಕೆ ವಾರಂಟಿ ಎಷ್ಟು ಬರ್ತದ್ರಿ?
ಇದಕ್ಕೆ 35 ವರ್ಷ
ಗ್ಯಾರಂಟಿ ಏನು warranty?
Warranty.
Piece to piece replacement.
ಹಾಂ,
Okay, ಮತ್ತೆ ಇದ್ರಾಗ ಉಳ್ಕಿದ ಯಾವ್ಯಾವ ಮಾಡಲ್ ಅದಾವ್ರಿ ನಿಮ್ಮ ಕಡೆ?
ಎಲ್ಲ ಮಾಡಲ್ ಅದಾವ ಸರ್.
ಈ ಥರ ಎಲ್ಲ ಬರ್ತಾವ್ರಿ.
ಹಾಂ,
ಇದೇ ಮಾಡಲ್ ರೀ? ಇದು ಬೇರೆ ಐತ್ರಲ್ಲ ಕಟ್ಗೆ ಗತ್ಲೆ, ಇದ್ರದ್ದು ಏನೈತ್ರಿ?
ಅದು ವುಡನ್ ಮಾಡಲ್
ಹಾಂ ರೀ, ಇದ್ರ ರೇಟ್ ರೀ ಸರ?
ಐತ್ರಿ, 28 ಆಗ.
28,000 ರೂಪಾಯಿ ಆಗ್ತದ್ರಿ. ಇದು 1 HP 5G ಮಾಡಲ್ ರೀ?
ಇದು 1 HP 5 ಮಾಡಲ್ ಐತ್ರಿ ಸರ.
ಹಾಂ,
ಇದು 20,000 ರೇಟ್ ಐತ್ರಿ, 16,000 ಆಯ್ತು.
4,000 ರೂಪಾಯಿ ಡಿಸ್ಕೌಂಟ್ ಐತ್ರಿ.
ಹಾಂ, 4,000 ಡಿಸ್ಕೌಂಟ್.
ಇದ್ರ ವಾರಂಟಿ ಗ್ಯಾರಂಟಿ ರೀ?
ಇದು 35 ವರ್ಷ ಇದಕ್ಕೆ ಐತ್ರಿ ಗ್ಯಾಂಡಿಂಗ್ ಸಮ್ಮರ.
ಆ ಮೋಟ್ರಕ್ಕೆ ರೀ?
ಹಾಂ, ಮೋಟ್ರ್ 1 HP.
Okay, ಈ ಮಾಡಲ್ ಮಾಡಲ್ ಅಂದ್ರೆ ಏನ್ರಿ?
ಪೈಪಿಂಗ್ ಮಾಡಲ್ ಐತ್ರಿ ಸರ್.
ಹಾಂ, ಇದು ಹಾಂ,
ಇದು ರೇಟ್ 32,000 ಐತ್ರಿ. ಇದು ಫೈನಲ್ 24 ಐತ್ರಿ.
ಇದ್ರಾಗ 6 ಬ್ಲೇಡ್ ಬರ್ತಾವನ್ರಿ?
ಹಾಂ, ಇದ್ರ 6 ಬಿಲ್ ಇರ್ತೈತೆ.
ಅದು ಇದಕ್ಕೂ 35 ವರ್ಷ ಗ್ಯಾರಂಟಿ.
ಹಾಂ, ಇದಕ್ಕೂ 35 ವರ್ಷ ಇದೆ.
ಇದ್ರಾಗ ಗೋಧಿ ಜೋಳ ಎಲ್ಲ ಮಾಡ್ಬೋದು.
ಹಾಂ, ಎಲ್ಲ ಎಲ್ಲ
ಈ ಡೋರ್ ಏನು, ಇದು ಡೋರ್ ಫ್ರಿಜ್ ಗಟ್ಲೆ ಬರ್ತೈತೇನ್ರಿ ಇದು?
ಹಾಂ, ಫ್ರಿಜ್ ಇದೆ, Diamond model.
Diamond model. Okay okay okay. ಇದು 32 ಐತಿ, 26 ಆಗ್ತದ್ರಿ.
ಹಾಂ, 26.
ಇದ್ರಾಗ ಎಲ್ಲ ಥರ ಮಾಡ್ಬೋದು.
ಹಾಂ, ಎಲ್ಲ ಥರ ಮಾಡಿ.
ಇದು ಒಂದು ತಾಸಿಗೆ ಎಷ್ಟು ಆಗ್ತದ್ರಿ?
ಒಂದು ತಾಸು ಸರ್ 9ರಿಂದ 10 ಕೆಜಿ.
10 ಕೆಜಿ ಆಗ್ತದೆ. ನಿಮ್ಮ ಕಡೆ ಮತ್ತೆ ಇವೆಲ್ಲ ಸಿಗ್ತಾವನ್ರಿ ಪ್ರಾಡಕ್ಟ್?
ಹಾಂ, ಎಲ್ಲ ಎಲ್ಲ. ಸರ್ 24,000.
ನೇರವಾಗಿ ಮನೆ ಹಿಟ್ಟಿನ ಗಿರಣಿ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ.